ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ ಇವತ್ತು ಏನ್ ಮಾಡಬೇಕು ಅಂತ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಕಾಲಾವಕಾಶ ಇರುತ್ತೆ. ಯಾರಿಗೆ ಗುರು ಸಂಬಂಧವಾದ ದೋಷಗಳಿರುತ್ತೋ, ಯಾರಿಗೆ ಗುರು ಬಲ ಇಲ್ಲ ಅಂತ ಅನ್ಕೊಳ್ತಿರೋ ಅವರೆಲ್ಲರೂ ಕೂಡ ಜಾತಕ ರೀತಿಯಲ್ಲಿ ಗುರುಬಲ ಇಲ್ಲ ಅನ್ನೋದೆಲ್ಲರಿಗೂ ಗೊತ್ತಾಗತ್ತೆ, ಗೊತ್ತಿರತ್ತೆ. ಈಗ ಸಾಕಷ್ಟು ಜನ ಜಾತಕ ನೋಡದೆ ದಿನಾನೇ ಸ್ಟಾರ್ಟ್ ಮಾಡಲ್ಲ. ಗುರುವಿನ ಕೃಪಾಶೀರ್ವಾದವನ್ನು ಪಡ್ಕೊಳ್ಳೋದು ಬಹಳ ಮುಖ್ಯ. ಗುರು ಇದ್ರೆ ಗುರಿ ಸಾಧನೆ ಸಾಧ್ಯ ಅಂತ ಎಲ್ಲರಿಗೂ ಗೊತ್ತಿದೆ. ಅಂತಹ ಗುರುವಿನ ಕೃಪಾಶೀರ್ವಾದವನ್ನು ಪಡ್ಕೊಳ್ಳುವಂತಹ ಸುಯೋಗ ಇವತ್ತಿದೆ. ಎಲ್ಲರೂ ಕೂಡ ಈ ಒಂದು ಸಣ್ಣ ಪರಿಹಾರ, ಏನ್ ಕೆ ಜಿ ಗಟ್ಟಲೆ ಜೇನುತುಪ್ಪ ತಗೊಂಡು ಹೋಗ್ಬೇಕು ಅಂತೇನಿಲ್ಲ, ಶಕ್ತ್ಯಾನುಸಾರವಾಗಿ ಶುದ್ಧವಾದ ಜೇನುತುಪ್ಪವನ್ನ ಮತ್ತು ನಿಮ್ಮ ಶಕ್ತ್ಯಾನುಸಾರ ಎರಡೆರಡೇ ಮೂರ್ ಮೂರೇ ನಾಲ್ಕು ನಾಲ್ಕೇ ಇರುವಂತಹ ಪ್ಯಾಕೆಟ್ ಕೂಡ ಸಿಕ್ಕತ್ತೆ. ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಎಲ್ಲ. ನಿಮಗೆ ಶಕ್ತಿ ಇದ್ರೆ ಜಾಸ್ತಿ ತಗೊಂಡು ಹೋಗಿ, ಇಲ್ಲದೇ ಇದ್ರೆ ನಿಮ್ಮ ಶಕ್ತಿಯ ಅನುಸಾರ ತಗೊಂಡು ಹೋಗಿ ಗುರು ಸಾನ್ನಿಧ್ಯದಲ್ಲಿ ಕುಡಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಹಾಗೆ ಗುರು ಯಾವಾಗ ಮೆಚ್ತಾನಪ್ಪ ನಮಗೆ, ಯಾವಾಗ ಗುರು ಆಶೀರ್ವಾದ ಮಾಡ್ತಾನಪ್ಪ ಅಂತಂದ್ರೆ, ಬಹಳ ಮುಖ್ಯವಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸಂಸ್ಕಾರವಂತರಾಗ್ಬೇಕು. ಯಾವಾಗ ಸಂಸ್ಕಾರವಂತರಾಗ್ತೀವಿ ಆಗ ಗುರುವಿನ ಕೃಪೆ ತಾನೇ ತಾನಾಗಿ ನಮ್ಮ ಮೇಲೆ ಇರತ್ತೆ, ಬರತ್ತೆ ಅಂತ. ಏನು ಸಂಸ್ಕಾರ ಅಂತಂದ್ರೆ, ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮನೆಯಲ್ಲಿ ಯಾವಾಗಲೂ ಮಂಗಳವಾಡಬೇಕು, ಸತ್ಕರ್ಮದಲ್ಲಿಯೇ ದಿನ ಕಳೆಯಬೇಕು, ಎಲ್ಲೆಲ್ಲಿ ಹರಿದಾಡುವುದೆನ್ನ ಮನವೋ ಅಲ್ಲಲ್ಲಿಯೇ ಸದ್ಗುರುವೆ ನಿನ್ನ ನಿಜ ತನುವು, ಎಲ್ಲೆಲ್ಲಿ ಮಸ್ತಕವ ನೀಡುವೆ ವಂದಿಸಲು ಅಲ್ಲಲ್ಲಿಯೇ ಸದ್ಗುರುವೆ ನಿಮ್ಮ ಶ್ರೀಪಾದಯುಗಳು ಅಂತ. ನಾವು ಯಾರನ್ನಾದ್ರೂ ಒಬ್ರನ್ನ ಬೈತೀವಿ ಅನ್ನಕ್ಕೆ ಮುಂಚೆ ನಾವು ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಹದಲ್ಲಿರತಕ್ಕಂತಹ ಆತ್ಮ ಅಂತ ಏನು ಹೇಳ್ತಾರೆ ಅದು ಎಲ್ಲರಲ್ಲೂ ಕೂಡ ಇರುತ್ತೆ. ಆತ್ಮ ಅನ್ನೋದು ಬೇರೆ ಬೇರೆ ಆಗಿರೋದಿಲ್ಲ, ಹೆಸರು ಅನ್ನೋದು ಮಾತ್ರ ಬೇರೆ ಬೇರೆ ಆಗಿರುತ್ತೆ, ದೇಹ ಅನ್ನೋದು ಮಾತ್ರ ಬೇರೆ ಬೇರೆ ಆಗಿರುತ್ತೆ ಅನ್ನೋ ಒಂದು ಸಂಕಲ್ಪವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನೇ ಶಂಕರಾಚಾರ್ಯರು, ಭಗವತ್ಪಾದ ಶಂಕರಾಚಾರ್ಯರು ಹೇಳ್ತಾರೆ, ಅದ್ವೈತ ತತ್ವ ಅಂತ. ಅದ್ವೈತ ಅಂದ್ರೆ ಎರಡಲ್ಲದ್ದು ಅಂತ. ಆ ಎರಡಲ್ಲದರ ಒಂದು ಪೂಜೆಯನ್ನ ನಾವು ಮಾಡು ಮಾಡಬೇಕು. ಏನು ಪೂಜೆ ಅಂದ್ರೆ ದೇವರ ಮುಂದೆ ಕೂತ್ಕೊಂಡು ದೀಪ ಹಚ್ಚಿ ಗಂಟೆ ಬಾರಿಸಿ ಮಂಗಳಾರತಿ ಮಾಡ್ಬಿಟ್ಟು ಆಚೆ ಕಡೆ ಬಂದಿದ ತಕ್ಷಣ ಇನ್ನೊಬ್ಬರನ್ನ ಬೈಯೋದಾ ಅಂದ್ರೆ ಖಂಡಿತವಾಗ್ಲೂ ಅಲ್ಲ. ಇನ್ನೊಬ್ರಿಗೆ ನೋವು ಕೊಡೋದಲ್ಲ, ಇನ್ನೊಬ್ರನ್ನ ಹೀನಾಯವಾಗಿ ಕಾಣೋದಲ್ಲ. ಎಲ್ಲರಲ್ಲೂ ಕೂಡ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ ಎಲ್ಲರಲ್ಲೂ ಕೂಡ ಭಗವಂತನ ರೂಪವನ್ನ ಕಾಣೋದೇ ಸಂಸ್ಕಾರ ಅಂತ ಹೇಳ್ತಾರೆ. ಇದನ್ನ ಚಿಕ್ಕ ಮಕ್ಕಳಿಂದ ತಂದೆ ತಾಯಿಗಳು ಕಲಿಸಿದಾಗ ಆ ಸಂಸ್ಕಾರ ಅನ್ನೋದು ತಾನೇ ತಾನಾಗಿ ಬರುತ್ತೆ. ಸಾಕಷ್ಟು ಜನ ಮಕ್ಕಳನ್ನ ನೋಡ್ತೀನಿ, ತಂದೆ ತಾಯಿಗಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರನ್ನ ಹಿಡ್ಕೊಂಡು ಬಡಿತಾರೆ, ನಡಿ ಸ್ಕೂಲ್ಗೆ ನಡಿ ಸ್ಕೂಲ್ಗೆ ಅಂತ. ಆ ಮಕ್ಕಳಿಗೆ ಹೋಗಕ್ಕೆ ಇಷ್ಟ ಆಗ್ತಾ ಇರೋದಿಲ್ಲ. ಯಾಕೆ ಇಷ್ಟ ಆಗೋದಿಲ್ಲ ಅಂತಂದ್ರೆ ಮೊದಲನೇದಾಗಿ ಅವರಿಗೆ ಆ ಸ್ಕೂಲ್ಗೆ ಹೋಗೋದರ ಪರಿಣಾಮ ಏನಾಗತ್ತೆ ಅನ್ನೋದನ್ನ ಅರ್ಥ ಮಾಡಿಸೋದಿಲ್ಲ. ಹೋಮ್ವರ್ಕ್ ಬರೆಯೋದರ ಅರ್ಥ ಏನು ಅನ್ನೋದನ್ನ ಹೇಳ್ಕೊಡೋದಿಲ್ಲ. ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡು ಅನ್ನೋದರ ಅರ್ಥ ಇವರೇ ಮಾಡೋದಿಲ್ಲ, ಇನ್ನು ಮಕ್ಕಳಿಗೆ ಎಲ್ಲಿಂದ ಮಾಡಿಸ್ತಾರೆ? ತಂದೆ ತಾಯಿಗಳು ಗುರು ಹಿರಿಯರನ್ನ ಗೌರವಿಸೋದರ ಅರ್ಥ ಏನು ಅನ್ನೋದನ್ನೇ ಹೇಳ್ಕೊಡೋದಿಲ್ಲ. ಆಗೇನಾಗುತ್ತೆ, ಯಾವಾಗ ಸಂಸ್ಕಾರ ವಿಹೀನರಾಗ್ತಾ ಹೋಗ್ತಾರೆ, ಈ ಆತ್ಮ ಅನ್ನೋದೇನಿರುತ್ತೆ ಅದು ಪರಿಶುದ್ಧವಾಗಿರ್ತಕ್ಕಂತಹ ಆತ್ಮ ಬರ್ತಾ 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 ಅದರ ಮೇಲೆ ಒಂದು ರೀತಿಯಾದ ಕಪ್ಪು ಮಸಿ ಮುಚ್ಕೊಳ್ತಾ ಹೋಗುತ್ತೆ. ಯಾವಾಗ ಅದು ಮುಚ್ಚುತ್ತೆ, ದೇವರ ಒಂದು ಸಂಪರ್ಕವನ್ನ, ಪ್ರಕೃತಿಯ ಒಂದು ಸಂಪರ್ಕವನ್ನ ಕಡ್ಕೊಳ್ತಾ ಹೋಗುತ್ತೆ. ಆಗ್ಲೇ ಪ್ರಕೃತಿಗೆ ವಿರುದ್ಧವಾಗಿ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಹೋಗಲ್ಲ ಅನ್ನೋದು, ಊಟ ಮಾಡು ಅಂದ್ರೆ ಮಾಡಲ್ಲ ಅನ್ನೋದು, ನಿದ್ದೆ ಮಾಡು ಅಂದ್ರೆ ನಿದ್ದೆ ಬರಲ್ಲ ಅನ್ನೋದು, ಇದೆಲ್ಲ ಪ್ರಕೃತಿಗೆ ವಿರುದ್ಧವಾಗಿರತಕ್ಕಂತಹ ಕಾರ್ಯಗಳು ನಡೆಯೋಕ್ಕೆ ಶುರುವಾಗುತ್ತೆ. ನಾವೇನ್ ಅನ್ಕೊಳ್ತೀವಿ, ಜಾತಕ ರೀತಿಯಲ್ಲಿ ನಂಗೇನೋ ತೊಂದರೆ ಆಗ್ಬಿಡಿದೆ, ನಮಗಿನ್ನೇನೋ ಸಮಸ್ಯೆ ಆಗ್ಬಿಡಿದೆ, ನನಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ. ನೇಚರ್, ಪ್ರಕೃತಿ ಅನ್ನೋದೇ ಭಗವಂತ. ಪ್ರಕೃತಿಯಿಂದ ಬರುವಂತಹ ಬೆಳಕು, ಗಾಳಿ, ನೀರು ಇದೇ ನಮಗೆ ದೇವರ ಸಮಾನ, ದೇವರೇ ಅದಾಗಿರುತ್ತೆ. ನಾವು ಆ ಒಂದು ಬಾಹ್ಯ ಬಾಹುಳ್ಯವಾಗಿರ್ತಕ್ಕಂತಹ ರೂಪವನ್ನ ನೋಡ್ಕೊಳಕ್ ಆಗೋದಿಲ್ಲ, ಅದನ್ನ ಅರ್ಥ ಮಾಡ್ಕೊಳಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿ ನಮ್ಮ ಗುರು ಹಿರಿಯರು ಏನ್ ಮಾಡ್ಕೊಟ್ಟಿದ್ದಾರೆ, ಈ ರೀತಿಯಾದ ಒಂದು ಸಾನ್ನಿಧ್ಯಗಳನ್ನ ಮಾಡಿ ಅಲ್ಲಿ ಒಂದು ದೇವತಾ ರೂಪವನ್ನ ತೋರಿಸಿ ಈ ದೇವರಿಗೆ ಗಣೇಶ, ದುರ್ಗಾ, ಸುಬ್ರಹ್ಮಣ್ಯ, dattatreya ಅಂತ ಹೇಳಿ ಹೆಸರುಗಳನ್ನ ಕೊಟ್ಟು ಅವರ ಒಂದು ಮಂತ್ರಗಳನ್ನ ಜಪ ಮಾಡಿ ಅಂತ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅದನ್ನೇ ಮಂತ್ರ ಕೂಡ ಹೇಳುತ್ತೆ, ಬ್ರಹ್ಮ ಆತ್ಮನ್ವತ ಸೃಜತ ಅಂತ ಆ ಬ್ರಹ್ಮನ ಒಂದು ಅರ್ಥವನ್ನ ಮಾಡಿಕೊಂಡು ಈ ಭೂಮಿಗೆ ಬಂದಿದೆ. ಮತ್ತೆ ತಿರ್ಗಾ ನೇದಿಷ್ಟೋ ಬ್ರಹ್ಮಣೋ ಭವತಿ, ಆ ಬ್ರಹ್ಮನ ಜೊತೆಯಲ್ಲಿ ಸೇರುವಂತಹ ಒಂದು ತತ್ವ ಈ ದೇಹ ಆಗಿದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ವೇದಗಳು ಕೂಡ ಸಾರುತ್ತೆ. ಅದರಿಂದ ಗುರು ಸೇವೆಯನ್ನ ಮಾಡಬೇಕು, ಗುರುವಿನ ಕೃಪೆಯನ್ನ ಪಡ್ಕೊಳ್ಬೇಕು ಅಂದ್ರೆ ಮೊದಲು ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸ್ಕೊಡಿ. ನೀವು ಕೂಡ ಸಂಸ್ಕಾರವಂತರಾಗಿ ತಂದೆ ತಾಯಿ ಗುರು ಹಿರಿಯರನ್ನ ಎಲ್ಲರನ್ನ ಕೂಡ ಗೌರವಿಸುವಂತಹ ಅಭ್ಯಾಸವನ್ನ ಮಾಡಿಕೊಂಡ್ರೆ ಅದಕ್ಕಿನ್ನ ಬೇರೆ ಪೂಜೆ ಬೇರೆ ಇರೋದಿಲ್ಲ ಅಂತ ಹೇಳಿ ತಿಳಿಸ್ತಾ, ಅಮಾವಾಸ್ಯೆಯ ದಿನ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ನಡೀತಾ ಇದೆ. ಯಾರೆಲ್ಲ ಈ ರೀತಿಯಾದ ಅನೇಕ ಬಾಧೆಗಳನ್ನ ಅನುಭವಿಸ್ತಾ ಇರ್ತೀರಿ, ಒಂದಲ್ಲ ಎರಡಲ್ಲ, ನಕಾರಾತ್ಮಕವಾದ ಚಿಂತನೆಗಳೇ ಒಂದು ದೊಡ್ಡ ಬಾಧೆ. ಆ ನಕಾರಾತ್ಮಕ ಚಿಂತನೆಗಳನ್ನ ನಿವಾರಣೆ ಮಾಡಿಕೊಂಡು ಪ್ರಕೃತಿ ದತ್ತವಾಗಿರ್ತಕ್ಕಂತಹ ಎಲ್ಲ ರೀತಿಯಾದ ಸವಲತ್ತುಗಳನ್ನ, ಸಂಪತ್ತು ಅಂದ್ರೇನು ಅಂದ್ರೆ ನಮ್ಮ ಮನಸ್ಸಿನ ಒಳಗೆ ಬರತಕ್ಕಂತಹ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಚಿಂತನೆಗಳು, ಆ ಸಂಪತ್ತನ್ನ ಪಡ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.